ಮಂಡ್ಯ ಜನಕ್ಕೆ ಬಂದಂತ ವಿಜಯ ಇವತ್ತು. ಬಿಜೆಪಿ ಮತ್ತು ಜೆ ಡಿ ಎಸ್ ಏನಾದರೂ ನಾವು ವಿಧಾನಸಭೆ ಎಲೆಕ್ಷನ್ ಮೊದಲೇ ಏನಾರ ಜೊತೆಯಾಗಿದ್ರೆ ಇವತ್ತು ಸರ್ಕಾರ ನಮ್ದಿರೋದು. ಈ ಸರ್ಕಾರದ ದುರಾಡಳಿತದ ಬಗ್ಗೆ ಮತ್ತು ಈ ಸರ್ಕಾರದ ಬಗ್ಗೆ ಜನದ ಅಭಿಪ್ರಾಯ ಏನು ಅಂತ ಈ ಮಂಡ್ಯ ಜನ ತಿಳಿಸ್ಕೊಟ್ಟವ್ರೆ. ಮಂಡ್ಯ ಜನಕ್ಕೆ ಇವತ್ತು ತುಂಬಾ ಖುಷಿ ಆಗಿದೆ. ಯಾಕೆಂದ್ರೆ ಕುಮಾರಣ್ಣನ ಗೆಲುವು ಪ್ರತಿ ಮನೆ ಮನೆ ಗೆಲುವು, ಪ್ರತಿ ಹೆಣ್ಮಕ್ಳ ಗೆಲುವು, ಬಿಜೆಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರ ಗೆಲುವು ಅಂತ. ಜೊತೆಗೆ ಇವತ್ತು ಪಕ್ಷಾತೀತವಾಗಿ ಕುಮಾರಣ್ಣನ ಬೆಂಬಲಿಸೋರ ಜನ. ಏನಕ್ಕೆ ಅಂದ್ರೆ ಮಂಡ್ಯ ಜನಕ್ಕೆ ನೋವಾಗಿರೋದು ಈ ಗೆದ್ದಿರುವಂತ ಶಾಸಕರ ಬಗ್ಗೆ ಇರುವಂತ ನೋವನ್ನ ಇವತ್ತು ತೋರಿಸ್ಕೊಂಡು ಕುಮಾರಣ್ಣನ ಗೆಲುವನ್ನ ಗೆಲ್ಸವ್ರಂತ ಈ ಪ- ಈ ಮುಖಾಂತರ ಹೇಳ್ತೀನಿ. ನಮ್ಮ ಪರಾಜಿತ ಅಭ್ಯರ್ಥಿ ಆದಂತ ಸ್ಟಾರ್ ಚಂದ್ರು ಅವರು ಈ ನಾಲೆ ಕಾಮಗಾರಿಯನ್ನ ತಗೊಂಡವ್ರೆ.
ಕಳಪೆ.
ಈ ನಾಲೆ ಕಾಮಗಾರಿಯನ್ನ ಮಾಡಕ್ಕೆ ಸಲುವಾಗಿ ಇವತ್ತು ನಮಗೆ ಈ ತೊಂಬತ್ತೈದು ಅಡಿ ನೀರಿದ್ದು ಕೂಡ ಎರಡು ಸಾರಿ ಮೂರು ಸಾರಿ ನೀರು ಕೊಡಬಹುದಾಗಿತ್ತು. ಈ ಮಂಡ್ಯ ಜನರ ರೈತರ ಬೆಳೆಗಳು ಉಳ್ಕತ್ತಿತ್ತು, ತೆಂಗಿನ ಮರಗಳು ಉಳ್ಕತ್ತಿತ್ತು, ಇವತ್ತು ಕಬ್ಬು ಇರುವಂತ ಕಬ್ಬು ಉಳ್ಕತ್ತಿತ್ತು. ಇವತ್ತು ಕೋಟ್ಯಾನ್ ರೂಪಾಯಿ ಲಾಸು ನಮ್ಮ ಮಂಡ್ಯ ಜನಕ್ಕಾಗಿದೆ. ಆ ಲಾಸನ್ನ ತುಂಬಿಸಕ್ಕೆ ಸರ್ಕಾರದಿಂದ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಈ ಒಂದು ಉದ್ದೇಶಕ್ಕೆ ಜನ ಏನ್ ಬುದ್ಧಿ ಕಲಿಸ್ಬೇಕು ಅದನ್ನ ಕಲ್ಸ್ಕೊಟ್ಟವ್ರೆ. ನಮಗೆ ನೀರದ್ದು ಕೂಡ ಕೊಡ್ದೇನೆ ಮಂಡ್ಯ ರೈತರಿಗೆ ಅನ್ಯಾಯ ಮಾಡದ್ನ ಆ ಕಿಚ್ಚನ್ನ ತೀರ್ಸ್ಕೊಂಡವ್ರೆ ಅಂತ ಈ ಮುಖಾಂತರ ಹೇಳ್ಬೋದು ನಾವು.
ಸರ್, ಮದ್ದೂರಲ್ಲಿ ಅತಿ ಹೆಚ್ಚು ಕುಮಾರಸ್ವಾಮಿ ಅವರನ್ನ ಕೈ ಬಲಪಡಿಸಿದ್ದೀರಾ. ಇದ್ರ ಬಗ್ಗೆ ನೀವು ಏ- ಉಪಾಧ್ಯಕ್ಷರಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ನಾವು ಅವತ್ತು ಕೂಡ ಹೇಳ್ತಾ ಇದ್ದೋ, ನಮ್ಮ ಆ, ಯೂತ್ ಪಾರ್ಟಿ ಅಧ್ಯಕ್ಷರು ನಮ್ಮ ನಮ್ಮ ಇದೇ ತರ ನಿಮ್ಮ ನಿಮ್ಮ ಟಿವಿಲಿ ಹೇಳಿಕೆ ಕೊಡ್ಬೇಕಾದ್ರೆ ಅವ್ರು ಹೇಳಿದ್ರು ಎರಡು ಲಕ್ಷದ ಎಂಬತ್ತು ಸಾವಿರದಿಂದ ಮೂರು ಲಕ್ಷದವರೆಗೆ ನಾವು ಗೆಲ್ತೀವಿ ಅಂತ. ಆ ನಿಜ, ಆ ಮಾತು ನಿಜ ಆಯ್ತು. ಇವತ್ತು ಯಾವುದೇ ಕಾರಣಕ್ಕೂ ಈ ಮದ್ದೂರು ಜನ ಇಲ್ಲಿನ ಇಲ್ಲಿ ಇಲ್ಲಿನ ಆಡಳಿತ ಮತ್ತೆ ಈ ಸರ್ಕಾರದ ವಿರುದ್ಧ ಕೊಟ್ಟಿರುವಂತ ಓಟು ಮತ್ತೆ ಇವತ್ತು ಕುಮಾರಣ್ಣನ ಗೆಲುವು ಅತಿ ಹೆಚ್ಚು ಮದ್ದೂರು ತಾಲೂಕಿನಲ್ಲಿ ಬರೋಕೆ ಇದು ಒಂದು ಮುಖ್ಯ ಉದ್ದೇಶ ಆಗಿದೆ. ಪಕ್ಷಾತೀತವಾಗಿ ಎಲ್ಲ ಜನಾಂಗದವರು ಕೂಡ ಇವತ್ತು ಕುಮಾರಣ್ಣನ ಗೆಲ್ಲಿಸಿದ್ರ ಗೆಲ್ಲಿಸಿರೋದಕ್ಕೆ ತುಂಬಾ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಇದೇ ತರ ನೀವು ಕುಮಾರಣ್ಣನ ಬೆಂಬಲಿಸಿ, ಈ ಪಕ್ಷನ ಉಳಿಸಿ. ಜೊತೆಗೆ ಬಿಜೆಪಿಯವ್ರಿಗೂ ಕೂಡ ಈ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಎನ್ ಡಿ ಎ ಈ ಸರ್ಕಾರದಲ್ಲಿ ಕುಮಾರಣ್ಣನ ಮಂತ್ರಿಯನ್ನಾಗಿ ಮಾಡಿ ಈ ಮಂಡ್ಯ ಜಿಲ್ಲೆಗೆ ಮತ್ತು ಕರ್ನಾಟಕಕ್ಕೆ ಒಂದು ಹೊಸ ತಿರುವನ್ನು ಕೊಡ್ಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೇನೆ.
ಸರ್, ನಿಮ್ಮ ಹೆಸರು?
ಪ್ರಸನ್ನ ಅಂತ. ನಾನು ಗೊರಳ್ಳಿಯವರು, ಮದ್ದೂರಿಂದ ಮಾತಾಡ್ತಾ ಇರೋದು.